ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವಾಗಂತೂ ನೋಡ್ರಿ ಶಾಂಡ್ಗೆ ಇಟ್ಟಿವ್ರಿಪ್ಪ. ಬಿಸಿಲು ಹತ್ತದ್ರಾಗ ಶಾಂಡ್ಗೆ ಇಟ್ಟು ಮ್ಯಾಲೆ ಬಂದಿವ್ರಿ. ಮತ್ತು ಇವಾಗೆಲ್ಲ ನಾಷ್ಟ ಮಾಡಿದ್ರಿ, ಜಳಕ ಮಾಡಿದ್ವಿ, ರೆಡಿ ಆದ್ವಿ. ಇವತ್ತು ಶನಿವಾರ ರೀ. ಹುಡುಗರು ಸ್ಕೂಲಿಂತ್ರ ಬಂದ್ರಿ. ಹುಡುಗರು ಬಂದಾದ್ಮೇಲೆ ನಮ್ದು ಏನಪ್ಪ ಅಂತ ಹೇಳಿದ್ರೆ ಕೆಲಸ ಕಾಮಿಡಿ ವೀಡಿಯೋ ಮಾಡೋದ್ರಿ. ಕಾಮಿಡಿ ಅಂತ ನಿನ್ನೆದು ವೀಡಿಯೋ ಅಂತೂ ಎಲ್ಲರೂ ನೋಡಿದ್ರಿ. ಎಲ್ಲರೂ ಎಷ್ಟು ಕ ಚಂದ ಕಮೆಂಟ್ ಹಾಕಿರಪ್ಪ ಅಂತ ಹೇಳಿದ್ರೆ ಆ ಕಮೆಂಟ್ ನೋಡಿ ನಮಗಂತೂ ಭಾಳ ಖುಷಿ ಆತ್ರಿ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ರೀ. ಎಲ್ಲರೂ ನೋಡಿ ಆ ಥರ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರಪ್ಪ ಅಂತ ಹೇಳಿದ್ರೆ ನಮಗೂ ಖುಷಿ ಆಕತ್ರಿ ಮಾಡಾಕ. ಸೊ ಎಲ್ಲರಿಗೂ thank you so much ರೀ. ಹಿಂಗೆ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ರೀ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ರಿ ಅಷ್ಟು ನಮಗೆ ವೀಡಿಯೋ ಮಾಡೋಕೆ ನಮಗೆ ಹುಮ್ಮಸ್ ಬರ್ತೈತೆ ರೀ ಫ್ರೆಂಡ್ಸ್. ಆ ಚಾನಲಿಂದ ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾವು ಲಿಂಕ್ ಹಾಕಿರ್ತೀವಿ ಫ್ರೆಂಡ್ಸ್.
ಅಲ್ಲಿ ಹಾಕಿರ್ತೀವಿ.
ಅದಕ್ಕೆ
ಆಮ್ಯಾಗ ಕಮೆಂಟ್ ಬಾಕ್ಸ್ ಹೋಗಿ ಪಿನ್ ಮಾಡಿರ್ತೀವಿ ರೀ.
ಹಾಂ
ಅಲ್ಲಿ ಹೋಗ್ರಿ, ಆ ಕಮೆಂಟು ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ, ನಿಮ್ಮ ದಯೆ ಐತ್ರಿಪ್ಪ ಅಂತಂದ್ರೆ ನಾವು ಇನ್ನೂ ಅಲ್ಲಿ ಒಳ್ಳೆ ಒಳ್ಳೆ ಸೆಂಟಿಮೆಂಟ್ ವಿಡಿಯೋ ಆಗಲಿ, ಕಾಮಿಡಿ ವಿಡಿಯೋ ಆಗಲಿ ಅಲ್ಲಿ ಮಾಡೋಕೆ ನಾವು ಪ್ರಯತ್ನ ಪಡ್ತೀವಿ, ಪಡಾಕತ್ತೀವಿ.
ಹ್ಞೂ
ನಿಮ್ಮ ಸಪೋರ್ಟ್ ಅವಶ್ಯಕತೆ ಐತಿ. ನಿಮ್ಮ ಸಪೋರ್ಟ್ ಇದ್ರೆ ನಾವೇನು ಬೇಕಾದ್ ಮಾಡಿ ತೋರಿಸ್ಬೋದು.
ಹ್ಞೂ ತೋರಿಸ್ಬೋದ್ರಿ. ಹ್ಞೂ ಆತ್ರಿ. ಇವಾಗೇನು ಹುಡುಗರು ಎಲ್ಲಿ ಹೋಗ್ಯಾರ್ರಿ? ಅಂಗಡಿಗೆ ಹೋಗ್ಯಾರ ಅವ್ರು? ಹಾಂ
ಹ್ಞೂ ನೋಡ್ರಿ ಕಾಗಿ.
ನೋಡ್ರಿ, ಕಾಗಿ ನಾಷ್ಟ ಮಾಡಿ ನೀರು ಕುಡ್ದು ಹೊಂಟೈತ್ರಿ. ಅವಲಕ್ಕಿ ನಾಷ್ಟ ಮಾಡಿ. ತಮ್ಮನ್ನ ರೆಡಿ ಅದೇ ನೀನು?
ಹಾಂ ಹ್ಞೂ ಅಲ್ಲಿ ಕಾಲೇಜ್ ಒಳಗೆ ಇವತ್ತು ಅದು ಫಂಕ್ಷನ್ ಮಾಡತ್ತಾರ.
ನಾಷ್ಟ ಮಾಡಿದೆ? ಹೌದೇನಾ?
ಯಾರ್ದು?
ಹ್ಞೂ
ನಜ್ಮಪ್ಪ ಅಂದ.
ನಜ್ಮಾ ಬಂದ ನಜ್ಮಾ.
ಅಲ್ಲ, ನಜ್ಮಪ್ಪ ಅಂದಲ್ಲ, ಒಬ್ಬ ಅಣ್ಣಂದು ಹ್ಯಾಪಿ ಬರ್ತಡೇ ಐತಿ.
ಹಾಂ,
ಬರ್ತಡೇ ಐತನಲ್ಲಿ?
ಹ್ಞೂ ಅದಕ್ಕೆ.
ಹ್ಞೂ ಹ್ಞೂ ಯಾಕಂದ್ರೆ ಕಾಲೇಜ್ ಇಲ್ಲೇ ಐತಲ್ರಿ ಮನೆ ಬಾಜುಕನ. ಅಲ್ಲಿ ಏನೋ ಫಂಕ್ಷನ್ ಆದ್ರೆ ನಮಗೆಲ್ಲ ಗೊತ್ತಾಗ್ಬಿಡ್ತೈತ್ರಿ ಇವತ್ತು ಕಾಲೇಜ್ ಒಳಗೆ ಫಂಕ್ಷನ್ ನಡಕತ್ತಾವೇನ ಅಂತಂದು ಹೇಳಿ. ಹಂಗಾಗಿ ಈಗ ತಮ್ಮನಾಗೆಲ್ಲ ಈಗ ಡೀಟೇಲ್ ತಿಳ್ಕೊಂಬಂದ. ಹೌದಿಲ್ಲ ತಮ್ಮನ್ನ?
ಮಮ್ಮಿ, ನಾನು ಹೋಗಿ ಬಂದೆ ಕಾಲೇಜ್ ಒಳಗೆ, ಈಗ ಮತ್ತೆ ಊರ ಕಾಲೇಜ್ ಮಾಡ್ಕೊಂಡ್ ಬಂದೆ.
ಆಮ್ಯಾಗ ಇನ್ನೊಂದು ಮಾತು ಏನಪ್ಪಾ ಅಂತ ಹೇಳಿದ್ರಿ, ಇಲ್ಲಿ ನಮ್ದು ಹೊಸ ಬಾಕ್ಸ್ ಟಂಟಡ ಏನು ಹೇಳಿದೆ,
ಹಾಂ ಹ್ಞೂ ನೀನು ನೋಡ್ರಿಪ್ಪ ಹೊಸ ಮೈಕ್ ಬಾಕ್ಸ್.
ಬೈಕ್.
ಹೊಸ ಮೈಕ್ ಬಾಕ್ಸ್. ಇದನ್ನು ನೀನು ತರಿಸಿ ನೋಡ್ರಿ ನಾವು.
ಹ್ಞೂ ಹ್ಞೂ ಎದ್ರ ತರಿಸಿದ್ರಿ ನೀವು?
ಇದು ಅಮೆಜಾನ್
ಮೀಶೋ.
ಅಮೆಜಾನ್ ಒಳಗೆ ಅಲ್ರಿ?
ಅಮೆಜಾನ್ ಒಳಗೆ.
ಹ್ಞೂ ಯಾಕಂದ್ರೆ ಆ ಮೈಕ್ ಫಸ್ಟೇ ನಾವು ಮೈಕ್ ಇದ್ದು ರೀ, ಅವು ತೊಗೊಂಡು ಈಗೆಲ್ಲ ಎರಡೂವರೆ ವರ್ಷದ ಮ್ಯಾಲೆ ಆಗಾಕ
ನಂದು ಒಂದು.
ಹೌದು,
ಬಂತು. ಹಾಗಾಗಿ ಅವು ಎಲ್ಲ ಸ್ವಲ್ಪ ಡೌನ್ ಆಗಿಬಿಟ್ಟಿದ್ವು ರೀ. ನಿನ್ನೆ ಅದನ್ನ ಆರ್ಡ್ರ್ ಮಾಡಿದ್ವಿ, ತರಿಸಿದ್ವಿ. ಚಲೋ ಅದಾವಲ್ಲ ರೀ ಮೈಕ? ಇವತ್ತು ಯೂಸ್ ಮಾಡಾಕತ್ತೀವಿ ಇನ್ನೂ ಜಸ್ಟ್.
ಮಸ್ತ್ ಅದ. ಫಸ್ಟ್ ಟೈಮ್.
ನಿನ್ನೆ ರಾತ್ರಿ ನಾವು ಅನ್ಬಾಕ್ಸ್ ಮಾಡೀವಿ ಅದನ್ನು.
ಹಾಂ
ಇವತ್ತು ಅದನ್ನು ತೊಗೊಂಡು ಇವತ್ತು ವೀಡಿಯೋ ಮಾಡೋಣ ಫಸ್ಟ್.
ನೋಡ್ರಿ, ವಿಡಿಯೋ ಸೌಂಡ್ ಕ್ವಾಲಿಟಿ ಹೆಂಗೈತೆ ಅಂತೇಳಿ ಹೇಳ್ರಿ.
ಹ್ಞೂ
ಚಲೋ ಐತ್ರಿಪ್ಪ ಅಂತ ಹೇಳಿದ್ರೆ ಇದನ್ನ ತಗೊಂಡಿದ್ದಕ್ಕೂ ಏನಾಕೈತಿ, ಸಾರ್ಥಕ ಆಕೈತಿ.
ಸಾರ್ಥಕ ಆಕತಿ. ಹೌದ್ರಿ.
ಮಮ್ಮಿ, ನಂದು ಒಂದು ಮೀಶೋದೊಳಗೆ ಬರ್ದು ಐತಿ.
ಹ್ಞೂ ಆಯ್ತು ತಗೋ. ಸೊ ಇವಾಗ ಸಾನಿಯಾ ಅಂಗಡಿಗೆ ಹೊರಡ್ರಿ. ಸಾನಿಯಾ ಮತ್ತು ಸುಲ್ತಾನ್ ಬರ್ಬೇಕಲ್ರಿ.
ಹಾಂ,
ಸುಲ್ತಾನ್ ಬಂದಮೇಲೆ ಕಾಮಿಡಿ ವಿಡಿಯೋ ಸ್ಟಾರ್ಟ್ ಮಾಡ್ತೀವ್ರಿಪ್ಪ. ಸಾಬೂನ್ ಮೂವ್ ಮೇರಕ್ಲಿಕ್ಕೈತ ಮಾರ್ತ.
ಕಿನ್ಕಾವ ಕಿನ್ಕಾವ ಪಾಪಕ್ಕೆ ಆಂಗ್ದುಲ ಅಮ್ಮ, ಪಾಪಕ್ಕೆ ಆಂಗ್ದುಲ. ಅಲ್ಲಿಟ್ಟು ಸಾವ್ಕಾರ ತೊಗೊಂಬಂದು ಅದಕ್ಕೆ ಹಾಕಿ ಹಾಕಿ ತಿಕ್ಕಕತ್ತಾಳ್ರಿ. ಅದಕ್ಕೆ ಮಕ ತೊಳ್ಸೋದು, ಕೈ ತೊಳ್ಸೋದು,
<laughs> ಗುಡ್ಡ
ಅದು ಹಾಕಿ ತಿಕ್ತವಳ್ರಿ ಈಗ.
ನೀವ ಪಪ್ಪಿ ಮತ್ತೆ
ಅವ್ವ ಪಪ್ I
ಪಪ್ಪಿ
ಪಪ್ಪಿದಮ್ಮ, I I ಪಪ್ಪಿದಮ್ಮ ಸೆ क्यों करता मैं पापू, क्यों करता क्यों करता देखे ಹ್ಞೂ ಅದೇ. ನೋಡ್ರಿಪ್ಪ, ಈಗ ಸಂಡ್ಗೆನ್ ಮಾಡಕ್ಕೆ ಇಷ್ಟಕ್ಕೊಂದು ಅಕ್ಕಿನ ನೆನೆ ಹಾಕಿದ್ದೇವೆ ನಾವು. ಇವು ಮಿನಿಮಮ್ ಇವು ಮೂರು ಮೂರುವರೆ ಕಾಲ್ಪ ಇರ್ಬೋದು ರೀ ಇವು. ನಾನು ಅಳತೆ ಮಾಡಿ ಹಾಕಿಲ್ಲ, ಹಂಗೆ ಹಾಕಿದ್ದೆ ರೀ ನಾನು. ಮೊನ್ನೆ ಗಿರಣಿಗೆ ಹಿಟ್ಟು ಹಾಕೊಂಬಂದ್ರಿ. ಈಗ ಇದ್ರಾಗ ಅರ್ಧ ಅರಿತೀನಿ ರೀ ನಾನು. ಅಂದ್ರೆ ಒಂದು ಒಂದೂವರೆ ಕಾಲು ಪೋಸ್ಟ್, ಎರಡು ಕಾಲು ಪೋಸ್ಟ್ ಅರಿತೀನಿ ರೀ ಈಗ ಸಂಡ್ಗೆನ ಇಡಾಕ್ರಿ. ಇದು ಇದು ಯಾಕಂದ್ರೆ ನೀರು ಎಷ್ಟು ಬೇಕೋ ಏನೋ ನನಗೆ ಅದ್ರದ್ದು ಅಳತೆ ಗೊತ್ತಿಲ್ಲ ರೀ. ಹಾಗಾಗಿ ಚಾಚಿನ ಬಂದು ಅದನ್ನು ಮಳಿಸ್ಕೊಡ್ತಾರೆ. ಹೋಗಿ ಇಟ್ಟು ಬರ್ತೀವಿ. ಇವತ್ತು ಅಕ್ಕಿ ಇಟ್ಟು ಅಂದ್ರೆ ಅಕ್ಕಿಯು ಭಾಳ ಇಡಾಕವ್ರಿ ಫ್ರೆಂಡ್ಸ, ಅಂದ್ರೆ ಪಳ್ಳೂ ಭಾಳ ಹಾಕವ್ರಿ. ಅಕ್ಕಿನ ನಾವು ಎಷ್ಟು ಸಂಡ್ಗೆ ಬೇಕು ನೋಡ್ರಿ ಹಂಗೆ ಅಷ್ಟು ಒಮ್ಮಕ್ಲೆ ನಾವು ನೆನೆ ಹಾಕ್ಬೇಕ್ರಿ ಅಕ್ಕಿನ. ಅಂದ್ರೆ ಅವು ಎಷ್ಟು ನೆನಿತಾವೆ ನೋಡ್ರಿ ಅಷ್ಟು ಪಳ್ಳು ಹಾಕವ್ರಿ ಬಾಯಿ ಒಳಗೆ. ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ ರೀ ಅವು. ಹಂಗಾಗಿ ನಾನು ಒಮ್ಮಕ್ಲೆ ನೆನೆ ಹಾಕಿದ್ದೆ ರೀ. ನೀವೇನು ಒಮ್ಮಕ್ಲೆ ಮಾಡೋಕೆ ಹೋಗ್ಬ್ಯಾಡ್ರಿ. ಸೊ ಸ್ವಲ್ಪ ನಿಮ್ಗೆ ಎಷ್ಟು ಇವತ್ತು ನನಗೆ ಇಷ್ಟು ಆಗ್ತದಪ್ಪ ಇಡೋದು ಅಂತಂದು ಹೇಳಿದ್ರೆ ಅಷ್ಟನ್ನು ಅದನ್ನು ರುಬ್ಕೋಬೇಕ್ರಿ. ಬೆಳಿಗ್ಗೆ ಒಂದು ಕಡೆ ಹೆಸರು ಇಡ್ಬೇಕ್ರಿ ಗ್ಯಾಸಿನ ಮೇಲೆ. ಅವು ಹೆಸ್ರು ಬರೋದ್ರೊಳಗೆ ನಾವು ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ರುಬ್ಕೋಬೇಕ್ರಿ ನಾವು. ಎಷ್ಟು ನಮ್ಗೆ ಒಂದು ಕಲ್ಪದ ಆಗಲಿ ದಿನ ಒಬ್ಬ ಕೆಲವೊಬ್ರು ಮನ್ಯಾಗ ಒಬ್ಬರೇ ಇರ್ತಾರೆ ರೀ ಮಾಡಾರ, ಕೆಲವೊಬ್ರು ಮನ್ಯಾಗ ಭಾಳ ಮಂದಿ ಇರ್ತಾರೆ. ನಿಮ್ಗೆ ಎಷ್ಟು ಅನುಕೂಲ ಆಗ್ತೈತಲ್ಲ ಅಷ್ಟನ್ನು ನೀವು ಮಿಕ್ಸಿ ಜಾರ್ ಒಳಗೆ ಹಿಟ್ಟು ರುಬ್ಕೊಂಡು ನೀವು ಮಳಿಸಿ ಇಡ್ಬೋದು ರೀ ಫ್ರೆಂಡ್ಸ. ಆದ್ರೆ ಅಕ್ಕಿನ ಮಾತ್ರ ಯಾವ ನೆನೆ ಹಾಕಿರ್ತಾರೆ ನೋಡ್ರಿ ಅವನ್ನ ಎರಡು ಟೈಮ್ ಬೆಳಿಗ್ಗೆ ಮತ್ತು ಸಂಜೆ ಮುಂದೆ ರಾತ್ರಿ ತೊಳೆದು ತೊಳೆದು ಮತ್ತೆ ಬೇರೆ ನೀರು ಹಾಕಿ ಹಾಕಿನ ಇಡ್ಬೇಕ್ರಿ ಅವು ಅಕ್ಕಿ ಪೂರ ಆಗೋವರೆಗೂ ರೀ.
ಸುಮ್ಮನೆ ಮತ್ತೇನು ಕಾರ್ಯಕ್ರಮ ಇದೆ?
ಹ್ಞೂ ಮತ್ತೇನಿಲ್ಲ ನೋಡ್ರಿ, ಬ್ಯಾಸ್ಗೆ ಇದು ಹೋಗೋ ಮಟನ ಸಂಡಿಗೆ ಕಾರ್ಯಕ್ರಮನ.
ಮಸ್ತ್ ಸಂಡಿಗೆ ಮಾಡತ್ತೀರನ ಈಗ?
ಹ್ಞೂ ಇವತ್ತು ಅಕ್ಕಿ ಅಕ್ಕಿ ನೆನೆ ಹಾಕಿ ಮಾಡಕತ್ತಾರ.
ಇವೇನು ಅಕ್ಕಿ ಸಂಡಿಗೆ? ಹ್ಞೂ ಅಕ್ಕಿ ನೆನೆಸಿ ಮಿಕ್ಸಿ ಹಾಕೋಬೇಕೇನೆ?
ಹ್ಞೂ ಮೂರು ದಿನ ಯಾವ್ದಿಲ್ಲ ಚಚೆ.
ಹ್ಞೂ, ಮೂರು ದಿನ ಇಟ್ಟು ಅರದ ಮಾಡ್ಕೊಳ್ಳೋದು.
ಹ್ಞೂ
ಇಲ್ಲಿ ನೋಡ್ರಿ ನಮ್ಮ ತಂಗಿ ಮಿಕ್ಸಿ ಒಳಗೆ ಅಕ್ಕಿ ಹಾಕೊಳತ್ತಾಳ.
ಇವತ್ತು ಕಲರ್ ಹಾಕ್ಯಾರ ಕಲರ್ ಹಾಕ್ಯಾರ ನೋಡಿ.
ಇವತ್ತು ಕಲರ್ ಇವತ್ತೆಲ್ಲ ಹಾಕ್ಯಾರ ನೋಡ್ರಿ ಇವತ್ತು ಪದ್ಧ ಸರಿ.
ಅಂದ್ರೆ ಮೊನ್ನೆ ಮಿಸ್ಸಿಂಗ್ ಆಗ್ತದ ಅದು ಜೀರಿಗೆ.
ಜೀರಿಗೆ, ಜೀರಿಗೆ, ಸೋಡಾ, ಉಪ್ಪು ಎಲ್ಲ ಹಾಕ್ಯಾರ.
ಹಾಂ ಕಲರ್
ಹ್ಞೂ
ಕಲರ್.
ಕಲರ್ ಹಾಕಿ ಸ್ವಲ್ಪ ನೋಡಕ್ ಚಂದ ಕಾಣ್ತದ ಇಲ್ರಿ.
ಚಲೋ ಕಾಣ್ತಾವು. ಇಲ್ಲಿ ನೋಡ್ರಿ ನಮ್ಮ ಆಶಾ ಇಲ್ಲಿ ಮಿಕ್ಸಿ ಒಳಗೆ ಅಕ್ಕಿ ಹಾಕೊಳತ್ತಾಳ್ರಿ. ಇಲ್ಲಿ ಕುದೋ ಬೇರೆ ಆಗತ್ತೇನೆ ಸಾನಿ ಹೇಗೈತೆ ನೀನು? ಹೌದಲ್ಲ?
ಹೆಸ್ರು ಬಂತೇನು ಚಚಿ ಇದು?
ಹಾಂ ಬರ್ತ ನೋಡು, ಕೆಳಗೆ ಇಳ್ಕೊಂಡು.
ಜೀರಿಗೆ ಏನು ಅದು ನೀರು ಕುದಿಯೋ ಮುಂದನ ಹಾಕ್ಬೇಕಲ್ರಿ, ಏನು ಅರ್ಧ ಹಾಕ್ಬೇಕನ ಹಂಗೆ ಹಾಕ್ಬೇಕ್ರಿ?
ಹಾಂ ಇಲ್ಲ ನಡಿತೈತಿ.
ಹಂಗೆ ಇಡೋ ಹಾಕಿದರೆ.
ಹ್ಞೂ ನಡಿತೈತಿ.
ಹ್ಞೂ ತೊಳಗೆ ಇಳ್ಕೊಳನ್ರಿ.
ಹ್ಞೂ ಇಳ್ಕೊಂಡು ಇಟ್ಟು ಹಾಕ್ತದ ಬಿಡು ಅಂತಡಿ. मैं डालती तू घोटा बा
ಅದು ಇದನ್ನು ಮಾಡಿರಿ.
ಗೊತ್ತಾವ ಗೊಟ್ಟ ಗೊಟ್ಟ
यो हाँ यो घोटना दे मैं डालें दे
ಹ್ಞೂ
ಸ್ವಲ್ಪ
ಹಗರ್ಕ್ ನೋಡ್ರಿ, ನೀವು ಇದ್ರ ಕೈ ಆಡ್ರಿ,
हम्म ये हो करना दे
ಹ್ಞೂ
ಚಾಚಿ ಹಾಕ್ತಾರೆ.
एक हाथ से पकड़ता क्या देख
ಆ ಮೊಸರು ತಗೋರಿ, ಇಲ್ಲ ಐತೆ ನೋಡ್ರಿ.
डालें दे.
ಇಲ್ಲ ಹಂಗೆ ಗಂಟೆ ಆಗ್ಬಿಡ್ತದಲ್ಲ ಚಾಚಿ, ಅದು
हम्म गट्टा किसमें तुमते थे
ತುಂಬ್ತ್ರಿ ಚಾಚಿ ಅದ. ಅದು ಮತ್ತೊಂದು ಇದ್ರ ಗಿಡ ಅಂತ ತಗೋರಿ ಡಬ್ರೆ. ಗರ ಗರ ಸಾ ಸಾಕು ಬಿಡು ಚಾಚಿ.
मतलब डालें दे बा नहीं घंटे हो ये हो रहा क्या गट्ट हो रहा कि नहीं हाथ में
नहीं हो तो तो हम्म
देखा पकड़ा तो तो घोट कर हम्म चुप फिर से भी ले. हम्म
ಏನು ಮಾಡಲು ಹೋಗಿ ಏನು ಆಗಿದೆ.
ಚಲೋ ಆದ್ರೆ ಸುಮ್ಮನೆ ನಿಮ್ದು ಚಲೋ ಆತ.
ನಾನಲ್ಲ, ನೀ ಮಾಡಿ ಅದನ್ನೇ.
ನೀ ಮಾಡಿ ಸುಮ್ಮನೆ ಅದು ನೀ ಮ್ಯಾಗ ಅಷ್ಟೇ.
ನಾನು ಅದು ಮಾಡಿಲ್ಲ, ಅದನ್ನ ನೀ ಮಾಡಿದ್ದಿ.
ಎಲ್ಲ ಕೂಡ ನಾವು ಚಕ್ಲಿ ಮಾಡ್ಬೇಕು ಮಾಡಿದ್ವಿ ಇವತ್ತು.
ಇವತ್ತು ಹಪ್ಪಳನೂ ರೆಡಿ ಆದ ಬಿಡು ನಿಮ್ಮ ನೋಡುವ.
ಎರಡ ಅದ ನೋಡ್ರಿ, ಒಂದ ಏ ಅದ್ರ ಅದನ್ನ ತಗೊಂಡ್ ಮತ್ತೆಲ್ಲ ಎದ್ರಾಗ ಹಾಕ್ತಾವ ನೋಡ್ರಿ ಈಗ ಡಬ್ರಾಗ.
ಈಗ ಎಲ್ಲಿ ಬತ್ತು ಗೊಂಬೆ ಏ ಯಾ
ಇರಮ್ಮ ಇರಮ್ಮ,
ಗುಡ್ಡ
ಅದೇ ಅದನ್ನ ಅದ್ರ ಹಾಕ್ತಿರುವಂತ ನೋಡ್ರಿ.
ಪಾಪು ಪಾಪು.
ಮಮ್ಮಿ ಏನೇ ಯಾವ ಶಾಂಡಿಗೆ ನೋಡಿ, ಡಿಸ್ ಡಿಸೈನ್ ಆಗತ್ತಲ್ಲ ಇವು.
ಹ್ಮ್ ನಮ್ಮ ಡಿಸೈನ್ ಡಿಸೈನ್ ಶಾಂಡಿಗೆ ಹಾಳಾಗ ಡಿಸೈನ್ ನೋಡ್ರಿ
ನಮ್ಮ ಶಾಂಡಗಿ ವಿಚಿತ್ರ ಶಾಂಡಗಿ.
ಚಾಚಿ, ನಮ್ಮ ಹಾಳಾಗ ಡಿಸೈನ್ ಆಗತ್ತ ನೋಡ್ರಿ, ಒತ್ತ ಬೇಡ ಏನ್ ಬೇಡ.
ಹೌದು ಹಾಳಾಗಿಲ್ಲ ನೋಡು ಮಸ್ತ್ ಬಿಡ ನಿಮ್ದ ಸುಮ್ಮನ.
ಆ ಚಲೋ ಅದಿಲ್ರಿ
ಮಸ್ತ್ ಡಿಸೈನ್ ಆಗತ್ತಾವ. ಪಪ್ಪ ನೋಡಿಲ್ಲಿ, ಪಪ್ಪ ನೀವು ಮಾಡಿದ್ದೀರ ನೀನ ತಿನ್ಬೇಕು.
ಹ್ಮ್ ನಾ ಮಾಡ್ಲತ್ತದ ಶಾಂಡಿಗೆ ಅಲ್ಲ, ಮ್ಯಾಗಿ. ಮ್ಯಾಗಿ ಮ್ಯಾಗಿ ಅಂದ್ರೆ ಸಾನ್ಯಾಗ ಭಾಳ ಜೀವ.
ಇಲ್ಪ ಈಗ ಬಿಟ್ಟೆ ನಾ ತಿನ್ನೋದು.
ಏನು ತಗೋ ಸಾನಿಯಾ, ಹಂಗಂತಿ
ಈಗ ಐದು ನಿಮಿಷ ಮೊದಲು ಬಿಟ್ಟೆ ನಾನು ತಿನ್ನೋದು ಮ್ಯಾಗಿ.
ಆಯ್ತು ನೀನು.
ಅಮ್ಮೂನು ಬಂದ್ಲ.
ನೋಡ್ರಪ್ಪ. ನಮ್ಮ ಶಾಂಡಿಗೆ ಮಸ್ತ್ ಅದ ರೀ, ಮೂರು ಹಳೆ ಅದು ನೋಡ್ರಿ. ಎಲ್ಲಿ ಚಚಿ ಈಡ ಅದ ನೋಡ್ರಿ ನಮ್ಮ.
ಹ್ಞೂ ಇಡೋದು ನೋಡ್ಸಮ್ಮ ನಿಮ್ಮ.
ಮತ್ತು ಅಲ್ಲೊಂದು ಪ್ಯಾಕೆಟ್ ಐತೆ ಸಣ್ಣದ್ರಿ, ಇಲ್ಲಿ ಮೂರು ಪ್ಯಾಕೆಟ್ ತುಂಬ್ಯಾರ ದೊಡ್ಡ, ಮೂರು ಅರ್ಧ ಪ್ಯಾಕೆಟ್ ಅದ ನೋಡ್ರಿ.
ಹ್ಞೂ
ಈಗ ನೋಡ್ರಿ ಫ್ರೆಂಡ್ಸ್, ನಾವೆಲ್ಲ ಶಾಂಡ್ಗೆ ನಡ್ಡಿ ಈಗ ಮ್ಯಾಲೆ ಬಂದಿವ್ರಿಪ್ಪ. ಇನ್ನು ನೋಡ್ರಿ ಟೈಮ್ ಆಗಲೇ ಒಂದು ಗಂಟೆ ಆಗಕ್ಕೆ ಬಂತು. ಇನ್ನೂ ಅಡುಗೆ ಮಾಡ್ಬೇಕ್ರಿ ನಾವು, ಯಾಕಂದ್ರೆ ಬರೀ ಶಾಂಡ್ಗೆ ನಡೋದಾತ್ರಿ. ಇಲ್ಲಿ ಸಾನೆ ಎಲ್ಲ ಅವ್ನ ಅರ್ಬಿ ಮರ್ಚಿಡಕತ್ತಲ್ರಿ. ನಿನ್ನೆ ರಾತ್ರಿ ಹೋಗೋದು ಹಾಕಿದ್ವಿ ರೀ, ನಾ ಎಲ್ಲ ಒಗದು ಕೊಟ್ಟಂಗೆಲ್ಲ ಹಿಂಡಿ ನೋಣ ಹಾಕಿದ್ಲು ರೀ. ಈಗೆಲ್ಲ ಒಣಗೆ ಬಿಟ್ಟಾವ್ರಿ ಎಲ್ಲ ಅಕ್ಕಿ ಅವನ್ನೆಲ್ಲ ನಾವು ಮರ್ಚಿಡಕತ್ತಲ್ರಿ. ಆಮೇಲೆ ಇಲ್ಲಿ ನೀರು ಇಟ್ಟಳ್ರಿ ಜಳಕ ಮಾಡಿ. ಈಗ ಮತ್ತು ಇವತ್ತು ಶನಿವಾರ. ಹಾಂ ಕಾದಾವ ಇವ? ಏ ಹೌದು ನೋಡಿ ಸಾನೆ, ಕುದಿಯಾಕತ್ತಾವು. ಹ್ಞೂ ಅವಿಷ್ಟು ನಾನು ಅವು ಸಂಡಿಗೆ ಇಟ್ಟಿದ್ವು ಅದಾವಲ್ಲ, ಅವನ್ನ ತಿಕ್ಕೊಂಬರ್ತೇನೆ ತಡಿ ಸಾನೆ, ಬಂದು ಒಂದು ಜಳಕ ಮಾಡೋಣ ಅಂತ.
ಬಿಜಾಪುರ್ನಾಗ. ಹ್ಞೂ
ಅದಿಲ್ಲ ಈಗ ಬಿಸಿಲಿಗೆ ಎಷ್ಟು ಸಲ ಜಳಕ ಮಾಡಿದ್ರು, ದಿನಕ್ಕೆ ಎರಡು ಸಲ ಜಳಕ ಮಾಡಿದ್ರೆ ಸಮಾಧಾನ ಆಗಿಲ್ಲ ಹಂಗೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ ನೋಡ್ರಿ, ಎಷ್ಟೈತಿ ಬಿಸಿಲು ನೋಡ್ರಮ್ಮ. ಸಂಡಿಗೆ ಆಗಲೇ ಒಣಗಾಕತ್ತಿದ್ವು ರೀ. ಅವು ಚಾಚಿಯರು ರೀ, ಅವೆಲ್ಲ ಮನೆ ಮಾಲಕರು ರೀ ಅವು. ಅಂದ್ರೆ ನಮ್ಮ ಮ್ಯಾಳ್ಗಿ ಮೇಲೆ ಇಲ್ಲಿ ಜಲ್ದಿನ ನೆರಳು ಬರ್ತದೆ ಅಂತೇಳಿ ಇಲ್ಲಿ ಇಟ್ಟಿಲ್ರಿ ನಾವು. ಇಲ್ಲೇ ನಮ್ಮ ಆಂಟಿಯರು ಅದಾರ ರೀ, ಅವ್ರ ಮ್ಯಾಳ್ಗಿ ಮೇಲೆ ಇಟ್ಟಿವ್ರಿ ನಾವು. ಅವು ನಾಲ್ಕು ಹಳೆ ನಮ್ಮವು ರೀ, ಇವು ಒಣಗಿದ್ದು ಚಾಚಿಯರು ರೀ. ಅವು ಆಲೂಗಡ್ಡೆ ಚಿಪ್ಸ್ ಅವು ಇಲ್ಲಿ ಈ ಕಡೆ ಈಗ ಸುಗ್ಗಿನ ಸುಗ್ಗಿ ಮಾಡೋದು.
ಡಬಲ್ ಬಿಡ ಡಬಲ್ ಬೆಡ್ರೂಮ್ ಆರಾಮ್ ತೋಟ.
ಈಗ ಇವನ್ನೆಲ್ಲನ ತಿಕ್ಕಿಟ್ಬಿಡ್ತೇನೆ ರೀ. ಈಗ ನೋಡ್ರಿಪ್ಪ ಫ್ರೆಂಡ್ಸ, ಇನ್ನೊಂದು ವಿಷಯ ಏನಪ್ಪ ಅಂತಂದು ಹೇಳಿದ್ರೆ, ನಮಗೊಂದು ಇಬ್ಬರು ಮೂವರು ಮಂದಿ ಕಾ ಏನ್ರಿ ಫೋನ್ ಹಚ್ಚಿ ಕೇಳ್ಯಾರಿ, ಮತ್ತು ಕಮೆಂಟ್ ಮಾಡಿನ ಕೇಳಿರಿ, ಏನು ರೀ ಮತ್ತು ಮನೆಯೊಳಗೆ ಏನು ಫಂಕ್ಷನ್ ಸ್ಟಾರ್ಟ್ ಆಗೈತೆ ರೀ ನಿಮ್ಮ ತಳಗಿನ ಮನೆಯೊಳಗೆ, ಅಮ್ಮರ ಮನೆಗೆ ಎಲ್ಲರೂ ಯಾಕೆ ಹೋಗಿದ್ರಿ, ಏ ಹೇಳ್ರಿ ಹೇಳ್ರಿ ಅಂತಂದು ಹೇಳಿ. ಸೊ ನೋಡಿರಿ, ನಿಮಗಂತೂ ಇವಾಗ ಅಲ್ಲೇ ಗೊತ್ತಾಗೇ ಬಿಟ್ಟತೆ ಅಂತ ಅನ್ಕೊತೀನಿ ರೀ ನಾನು. ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ಅರ್ಶಂದು ಈಗ ಇದೇನು ರೀ ಖುರಾನ್ ಅದೆಲ್ಲ ಮುಗೀತಪ್ಪ ಅಂತಂದು ಹೇಳಿದ್ರೆ ಅದನ್ನು ಹದಿಯ ಅಂತಂದು ಹೇಳಿ ಮಾಡ್ತೈತ್ರಿ. ಹಂಗೆ ಅರಿಪಂದು ಮಾಡಿತ್ರಿ. ಅರಿಪಂದು ಮಾಡ್ದಾಗ ನಾವಿನ್ನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ. ಈಗ ಮತ್ತೆ ಈಗ ಮತ್ತೆ ಈಗ ಹಾಂ ಎರಡು ಮೂರು ಸಲ ಅದನ್ನು ಖುರಾನ್ ಮುಗಿಸಿದ್ರಪ್ಪ ಅಂತ ಹೇಳಿದ್ರೆ ಹದಿಯ ಮಾಡ್ಬೇಕು ರೀ. ಹಾಗಾಗಿ ಈಗ ಹದಿಯ ಮಾಡ್ತಾರಂತ್ರಿ. ಈಗ ಯಾವಾಗ ಮಾಡ್ತಾರ ಅಂಥೇಳಿ ಇನ್ನೂ ಡೇಟ ಫಿಕ್ಸ್ ಮಾಡಿಲ್ಲ ರೀ. ಅದು ಮಾಡಿದ್ಮಂದ್ರೆ ಸದ್ಯದ್ರೊಳಗೆ ಅಂದ್ರೆ ಈಗ ಅದ ಇರೋದು ಮನ್ಯಾಗ ಫಂಕ್ಷನ್ ಕಾರ್ಯಕ್ರಮ ಅಂಥೇಳಿ ಅದನ್ನು ಎಲ್ಲರೂ ಸೇರಿ ಮಸ್ತ್ ಮಾಡ್ತೇವೆ ರೀ. ಹದಿಯ ಮಾಡೋದು ಒಂದು ಭಾಳ ದೊಡ್ಡ ಖುಷಿ ರೀಪ. ನಮ್ಮ ಸಾನಿ ಅಂದನು ಮಾಡ್ಬೇಕಂತ ಹೇಳಿದ್ರೆ ಈಗ ಆಕಿದ ಖುರಾನ್ ಅಲ್ಲೇ ಮುಗಿಸ್ಯಾಳ್ರಿ ಆಕಿ. ಆಕಿದು ಮಾಡ್ಬೇಕಂತ ಹೇಳಿದ್ರೆ ನಾವು ಮಾಡೋಕೆ ಆಗ್ಲಿಲ್ಲ ರೀ. ಅವಾಗ ಆಕಿ ಮುಗಿಸೇ ಭಾಳ ದಿನ ಆಗೈತೆ ರೀ ಆಕಿ. ಮತ್ತು ಇವಾಗ ನೆಕ್ಸ್ಟ್ ತಮ್ಮನ ಅದಾಳ್ರಿ, ತಮ್ಮನಂದು ಮತ್ತೆ ಮಾಡ್ತೀವಿ ನಾವು ಹದಿಯಾನ. ಇಷ್ಟ ರೀ ಫಂಗ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಮನೆಯೊಳಗೆ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.